ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸಂಹಿತಾ ಉಪಾಧ್ಯಾಯ. ಎಲ್ಲರೂ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಎಂದು ಭಾವಿಸ್ತೀನಿ ವೀಕ್ಷಕರೇ. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋ ಅಂದರೆ ಅದು ಕಂಪ್ಲೀಟ್ ಆಗಿ ಆರೋಗ್ಯದ ಬಗ್ಗೆ ಅಂತ ಹೇಳ್ತೇನೆ. ಸೊ ಯಾಕಪ್ಪ ಅಂತ ಹೇಳಿದ್ರೆ, ಈಗಿನ ಒಂದು ಸಿಚುವೇಶನ್ನಲ್ಲಿ, ಈಗಿನ ಒಂದು ಕಾಲಘಟ್ಟದಲ್ಲಿ ಅತಿಯಾಗಿ ಹೆಚ್ಚು ಕೇಸ್ಗಳು ರೆಕಾರ್ಡ್ ಆಗುವಂಥದ್ದು ಈ ಒಂದು ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ. ಸೊ ಹಾರ್ಟ್ ಅಟ್ಯಾಕ್ ಆಗಿರಲಿ, ಹೃದಯ ನಾಳಗಳಿರುವ ಸಂಬಂಧವಾಗಿರಲಿ, ಹಾಗೆ ಈ ಒಂದು ರಕ್ತನಾಳಗಳಲ್ಲಿರುವ ಬ್ಲಾಕೇಜ್ ಆಗಿರಲಿ, ಇದರಿಂದಾಗಿ ಈ ಒಂದು ಪ್ರಾಬ್ಲಮ್ ಬರ್ತಾ ಇದೆ. ಹಾಗಾಗಿ ಏನನ್ನ ನೀವು ಸೇವಿಸಬೇಕಾಗುತ್ತೆ, ನಿಮ್ಮ ಒಂದು ಈ ಒಂದು ಪ್ರಾಬ್ಲಮ್ನ ಸರಿಪಡಿಸಲಿಕ್ಕೆ ನ್ಯಾಚುರಲ್ ಆಗಿ ಏನನ್ನ ಸೇವಿಸಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡ್ತೇನೆ. ಸೊ ನೀವೇನು ಮಾಡಬೇಕು, ತಪ್ಪದೇ ಒಂದು ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೇನೆ, ಓಕೆನಾ? ಸೊ ಇವುಗಳನ್ನು ತಿನ್ನಲು ನೀವು ಪ್ರಾರಂಭಿಸಿದರೆ ನಿಮ್ಮ ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗೋದೇ ಇಲ್ಲ. ಸೊ ಹಾಗಾಗಿ ಏನಿದು ಇದರ ಬಗ್ಗೆ ಕಂಪ್ಲೀಟ್ ಆಗಿ ನೋಡಿ. ಸೊ ಕೆಲವು ಆಹಾರಗಳನ್ನ ನೀವು ಸೇವಿಸೋದ್ರಿಂದ ನಿಮ್ಮ ಒಂದು ಬಾಡಿನ ನೀವೇ ಕಂಟ್ರೋಲ್ ಮಾಡೋಕ್ಕೆ ಆಗುತ್ತೆ. ನಿಮ್ಮ ನಿಮ್ಮ ಒಂದು ನ್ಯಾಚುರಲ್ ಏನು ಆಹಾರ ಸೇವನೆಯಿಂದನೇ ನಿಮ್ಮ ಒಂದು ದಪ್ಪವಾಗಿರಲಿ ಅಥವಾ ಬ್ಯಾಡ್ ಕೊಲೆಸ್ಟ್ರಾಲ್ ಆಗಿರಲಿ ಅಥವಾ ಏನೇ ಒಂದು ನಿಮ್ಮ ಬಾಡಿಗೆ ಎಫೆಕ್ಟ್ ಆಗೋದನ್ನ ನಿಮಗೆ ತಡೆಯೋಕೆ ಆಗುತ್ತೆ ಅಂತ ನಾನು ಹೇಳ್ತೇನೆ. ಸೊ ಈ ಒಂದು ಊಟದಿಂದಲೇ ಸರಿ ಮಾಡ್ಬೋದಾ ಅಥವಾ ನಿಮ್ಮ ಜೀವನ ಶೈಲಿ ಹೇಗಿದೆ ಅದರಿಂದನೇ ಈ ಒಂದು ಎಲ್ಲ ಪ್ರಾಬ್ಲಮ್ಸ್ಗೆ ಒಂದು ಸ್ವಲ್ಪ ದಾರಿ ಆಗುತ್ತಾ ಅಂತ ಹೇಳಿದ್ರೆ ಖಂಡಿತವಾಗಲೂ ಆಗುತ್ತೆ. ಸೊ ಕೆಲವು ಆಹಾರಗಳನ್ನು ನೀವು ಆ ನಿತ್ಯ ದೃಷ್ಟಿಯಿಂದ ನೀವು ಸೇವಿಸಬೇಕಾಗುತ್ತೆ. ಸೊ ಹೀಗೆ ಸೇವಿಸೋದ್ರಿಂದ ಅಪಧಮನಿಗಳು ಮುಚ್ಚಿ ಹೋಗುವುದನ್ನು ತಡೆಯಬಹುದು ಮತ್ತು ಹೃದ್ರೋಗದ ಅಪಾಯವನ್ನು ಕೂಡ ನಿಮಗೆ ಕಡಿಮೆ ಆಗುತ್ತೆ. ಸೊ ಏನಿದು ಇವತ್ತು ನಾನು ಮಾತಾಡುವಂಥ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಹೃದಯದಲ್ಲಿ ಆಗುವಂತಹ ಬ್ಲಾಕೇಜ್, ಇದರಿಂದ ಆಗುವಂತಹ ಏನು ಹಾರ್ಟ್ ಅಟ್ಯಾಕ್ ಏನಿದೆ ಅಥವಾ ಹೃದಯಾಘಾತ ಏನಿದೆ ಅದ್ರ ಬಗ್ಗೆ. ಸೊ ಇತ್ತೀಚಿನ ದಿನಗಳಲ್ಲಿ ಯುವ ಜನರಲ್ಲಿ ಹೃದಯ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತಿವೆ. ಅನಾರೋಗ್ಯಕರ ಜೀವನ ಶೈಲಿ ಮತ್ತು ಕಳಪೆ ಆಹಾರ ಪದ್ಧತಿ ಹೃದಯದ ಕಾಯಿಲೆಗೆ ತ್ವರಿತ ಏರಿಕೆಗೆ ಕಾರಣವಾಗುತ್ತಿದೆ. ಸೊ ಈ ಒಂದು ಯುವ ಜನರಲ್ಲಿ ಹೃದಯಾಘಾತಗಳು ಹೆಚ್ಚಾಗಿ ಕಂಡುಬರುವುದು ಈ ಒಂದು ಬ್ಲಾಕೇಜ್ ಆಗೋದ್ರಿಂದ ಹಾಗೂ ಈ ಒಂದು ಕಳಪೆ ಮಟ್ಟದ ಆಹಾರ ಪದ್ಧತಿಯಿಂದ. ಸೊ ಹೃದಯಾಘಾತಗಳು ಹೆಚ್ಚಾಗೋದ್ರಿಂದ ನಮ್ಮ ಯುವ ಜನತೆಗೆ ಇದು ತುಂಬಾ ತುಂಬಾ ಎಫೆಕ್ಟ್ ಆಗ್ತದೆ, because ಅವರೇ ತುಂಬಾ ತುಂಬಾ ಹೊರಗಿನ ಫುಡ್ಡನ್ನು ತಿನ್ನುವರು. ಸೊ ಒತ್ತಡ ಮತ್ತು ಕಾರ್ಯನಿರತ ಜೀವನ ಶೈಲಿ ಕೂಡ ಒಂದಾಗಿದೆ ಇದರಲ್ಲಿ. ಹೀಗಾಗಿ ಒತ್ತಡ ಮತ್ತು ಕಾರ್ಯನಿರತ ಜೀವನಶೈಲಿಯ ಹೃದಯ ಸಮಸ್ಯೆಗಳ ತ್ವರಿತ ಹೆಚ್ಚಳಕ್ಕೆ ಕಾರಣವಾಗುವುದು ಅಪಾಯಕಾರಿ ವಿಷಯವೇ ಸರಿ. ಸೊ ಅಪಧಮನಿಗಳಲ್ಲಿ ಅಡಚಣೆಗಳು ಹೃದಯ ಸಮಸ್ಯೆಗಳ ಕಾಯಿಲೆಗಳಿಗೆ ಕಾರಣವಾಗುತ್ತಿವೆ. ಅಪಧಮನಿ ಕಾಠಿಣ್ಯವು ಅಪಧಮನಿಗಳನ್ನು ಕಿರಿದಾಗುವಂತೆ ಮಾಡುತ್ತೆ ಮತ್ತು ಹೃದಯ ಮತ್ತು ದೇಹದ ಇತರ ಭಾಗಗಳಿಗೆ ರಕ್ತದ ಹರಿವನ್ನು ನಿರ್ಬಂಧಿಸುತ್ತೆ. ಸೊ ಇದರಿಂದಾಗಿ ಆರೋಗ್ಯಕರ ಹೃದಯಕ್ಕಾಗಿ ನೀವು ಈ ಒಂದು ಕೆಲವು ಆಹಾರ ಪದ್ಧತಿಗಳನ್ನು ನಿಮ್ಮ ಜೀವನಶೈಲಿಯಲ್ಲಿ ಅಳವಡಿಸಿಕೊಂಡ್ರೆ ನಿಮ್ಮ ಒಂದು ಹೃದಯವನ್ನು ನೀವು ಸಂರಕ್ಷಿಸಬಹುದು ಅಂತ ಹೇಳ್ಬೋದು. ಹಾಗೂ ಈ ಒಂದು ನಿಮ್ಮ ಆಹಾರ ಪದ್ಧತಿಯಲ್ಲಿ ನೀವು ಸೇರಿಸಿಕೊಳ್ಳುವ ಈ ಒಂದು ಈ ಒಂದು ನಾನು ಹೇಳುವ ಈ ಒಂದು ಭಕ್ಷ್ಯಗಳಿಂದ ಇದು ಉತ್ತಮವಾಗಿರುತ್ತೆ.
ಫಸ್ಟ್ ಆಫ್ ಆಲ್ ಏನಪ್ಪ ಅಂತ ಹೇಳಿದ್ರೆ, ನಾವು ನ್ಯಾಚುರಲ್ ಆಗಿ ಎಲ್ಲರ ಮನೆಯಲ್ಲಿ ಸಿಗುವಂಥ ಒಂದು ವಸ್ತು ಏನಪ್ಪ ಅಂತ ಹೇಳಿದ್ರೆ ಈರುಳ್ಳಿ. ಸೊ ತುಂಬ ತುಂಬ ಸಲ ಈ ಒಂದು ವಿಷಯವನ್ನು ಹೇಳಿದ್ದೆ. ಈ ಈರುಳ್ಳಿ ನೀವು ಬೇಯಿಸಿ ಏನು ತಿಂತೀರಾ, ಬೇಯಿಸಿ ಅದರ ಒಂದು ರುಚಿಗೆ ನೀವು ಸೇವಿಸ್ತೀರಾ, ಆದರೆ ಅದು ಹಸಿ ಈರುಳ್ಳಿ ಏನು ನೀವು ನೀವು ಊಟದ ಜೊತೆ ನೆಂಚ್ಕೊಳ್ತೀರಲ್ವಾ, ಸೊ ಈ ಮುದ್ದೆ ಜೊತೆ ಆಗಿರಲಿ, ಎಲ್ಲ ಒಂದು ನಾನ್ ವೆಜ್ಜಲ್ಲಿ ನಿಮಗೆ ಈ ಒಂದು ಸೈಡ್ ಡಿಶ್ ಆಗಿ, ಈ ಒಂದು ಸೈಡ್ ಸಲಾಡ್ ಆಗಿ ನಿಮಗೆ ಒಂದು ಈರುಳ್ಳಿನ ಕೊಡ್ತಾರೆ. ಸೊ ಇದು ತುಂಬ ಜನ ಇಷ್ಟಪಡೋದಿಲ್ಲ, ತುಂಬ ಜನ ಇಷ್ಟಪಡ್ತಾರೆ. ಸೊ ಇದನ್ನು ಇಷ್ಟಪಟ್ಟು ತಿನ್ನಿ, ನಿಮ್ಮ ಹೃದಯಕ್ಕೆ ಇದು ಒಳ್ಳೆಯದು ಅಂತ ಹೇಳ್ತೇನೆ. ಸೊ ಈರುಳ್ಳಿಯಲ್ಲಿ ಸಲ್ಫರ್ ಸಂಯುಕ್ತಗಳಿದ್ದು ರಕ್ತನಾಳಗಳ ಉರಿಯೂತವನ್ನು ತಡೆಯಲು, ರಕ್ತದಲ್ಲಿನ ಪ್ಲೇಟ್ಲೆಟ್ಗಳು ಒಟ್ಟಿಗೆ ಸೇರಿಕೊಳ್ಳುವುದನ್ನು ತಡೆಯಲು ಮತ್ತು ನೈಟ್ರಿಕ್ ಆಕ್ಸೈಡ್ ಲಭ್ಯತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಹಾಗೆ ಈ ಎಲ್ಲ ಪರಿಣಾಮಗಳು ಅಪಧಮನಿ ಕಾಠಿಣ್ಯದಿಂದ ರಕ್ಷಿಸಲು ಮತ್ತು ಅಪಧಮನಿಯ ಆರೋಗ್ಯವನ್ನು ಸುಧಾರಿಸಲು ಇದು ಸಹಾಯ ಮಾಡುತ್ತೆ. ಓಕೆನಾ? ಸೊ ಈರುಳ್ಳಿಯನ್ನು ನಿಮ್ಮ ಒಂದು ಜೀವನ ಶೈಲಿಯಲ್ಲಿ ಒಂದು ಪಾರ್ಟ್ ಆಗಿ ಇಟ್ಕೊಳ್ಳಿ. ಒನ್ ಡೇಯಲ್ಲಿ ಅಟ್ಲೀಸ್ಟ್ ಒನ್ ಆರ್ ಕಾಲು ಭಾಗ, ಒಂದು ಈರುಳ್ಳಿಯ ಕಾಲು ಭಾಗ ಅವನ್ನಾದರೂ ತಿನ್ನಲಿಕ್ಕೆ ಟ್ರೈ ಮಾಡಿ. ಓಕೆನಾ? ಸೊ ಹಾಗೆ ತಿನ್ನೋದು ಬೇಡ. ನಿಮಗೆ ತುಂಬ ತುಂಬ ಈ ಪಾನಿಪುರಿ, ಮಸಾಲೆ ಪುರಿಗಳಲ್ಲಿ ನಿಮಗೆ ಮನೇಲೇ ಮಾಡಿಕೊಂಡು ಅದರಲ್ಲಿ ತಿನ್ಕೋಬೋದು. ಹಾಗೆ ಈ ಒಂದು ನಾನ್ ವೆಜ್ ಜೊತೆ ಸವಿಬೋದು, ಹಾಗೆ ಫಿಶ್ ಜೊತೆ ಸವಿಬೋದು ಅಲ್ವಾ. ತುಂಬ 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 ದಾರಿಗಳಿದೆ. ಹೀಗೆ ನಿಮಗೆ ಸಲಾಡ್ ಮಾಡ್ಕೊಂಡು ತಿನ್ಬಹುದು. ಹೀಗೆ ಅವಕಾಡೋ ಸಲಾಡಲ್ಲಿ ನಿಮಗೆ ತುಂಬ ಹೆಚ್ಚಾಗಿ ಈ ಒಂದು ಈರುಳ್ಳಿಯನ್ನು ಬಳಸ್ಬೋದು. ಹಾಗಾಗಿ ನಿಮಗೆ ತಿನ್ಕೋಬೋದು. ಓಕೆನಾ? ಸೊ ಈರುಳ್ಳಿಯನ್ನು ತಿನ್ನೋದು ದೊಡ್ಡ ವಿಷಯವೇನಲ್ಲ ಅಲ್ವಾ. ಇನ್ನು second one is walnuts. So walnuts ಆರೋಗ್ಯಕರ ಕೊಬ್ಬುಗಳು ಅಂತ ನಿಮಗೆ ಗೊತ್ತೇ ಇದೆ. ಇದು ಮೆಗ್ನೀಷಿಯಂ ಮತ್ತು ಉತ್ಕರ್ಷಣ ನಿರೋಧಕವನ್ನು ಹೊಂದಿರುತ್ತೆ. ಇದು ಹೃದಯದ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ. ವಾಲ್ನಟ್ಸ್ ಸೇವಿಸುವುದರಿಂದ ಅಪಧಮನಿಗಳು ನಿರ್ಬಂಧಿಸುವುದನ್ನು ತಡೆಯಲು ಸಹಾಯ ಮಾಡುತ್ತೆ. ಸೊ ಪ್ರತಿದಿನ ವಾಲ್ನಟ್ಸ್ ಸೇವನೆ ಹೃದ್ರೋಗಿಗಳಿಗೆ ಒಳ್ಳೆಯದು ಅಂತ ಕೂಡ ಹೇಳ್ಬೋದು. ಆದರೆ ಇದನ್ನ ಲಿಮಿಟಲ್ಲಿ ಸೇವಿಸಬೇಕಾಗುತ್ತೆ. ನೀವು ಒಳ್ಳೇದು ಅಂತೇಳಿ ಒಂದು ಕಪ್ ಎರಡು ಕಪ್ ತಿನ್ಬಿಡೋದಲ್ಲ, ಒಂದು ಡಬ್ಬ ತಿನ್ಬಿಡೋದಲ್ಲ. ಓಕೆನಾ? ಸೊ ಒಂದು ಡೈಲಿ ಇಷ್ಟಿಷ್ಟು ಅಂತಿದೆ, ಇಂತಿಷ್ಟು ಅಂತಿದೆ, ಅದನ್ನು ಮಾತ್ರ ಸೇವಿಸಿ. ಓಕೆನಾ? ಸೊ ಆದರೆ ಮಾತ್ರ ನಿಮ್ಮ ದೇಹಕ್ಕೆ ಕೂಡ ಅದು ಹಿಡಿಸುತ್ತೆ. ಇನ್ನು ನೆಕ್ಸ್ಟ್ ಥರ್ಡ್ ಒನ್ is ಬೆಳ್ಳುಳ್ಳಿ. ಓಕೆನಾ? ಸೊ ಈ ಒಂದು ಗಾರ್ಲಿಕ್ ಅಂತ ಏನು ಹೇಳ್ತಾರೆ ಅದು. ಸೊ ನನಗೆ ಈ ಒಂದು ನನ್ನ ಒಂದು ಪರ್ಸನಲ್ ಆಗಿ ನನಗೆ ಈ ಒಂದು ಬೆಳ್ಳುಳ್ಳಿಯ ಸ್ಮೆಲ್ ಕೂಡ ತುಂಬಾ ಇಷ್ಟ. ಸೊ ನಾನು ತುಂಬ ನೆಚ್ಕೊಂಡು ತಿನ್ನುವ ಒಂದು ಆಹಾರಗಳಲ್ಲಿ ಅದು ಹಸಿಯಾಗೂ ತಿನ್ಕೋಬೋದು ಅಲ್ವಾ. ಸೊ ಸೊ ನಿಮಗೆ ಮನೆಯಲ್ಲೇ ಈ ಒಂದು ಮಯೋನೀಸನ್ನು ಮಾಡ್ಕೋಬೋದು. ಸೊ ಈ ಒಂದು ಬೆಳ್ಳುಳ್ಳಿನ ಉಪಯೋಗಿಸ್ಕೊಂಡು. ಸೊ ಇದರಿಂದ ತುಂಬ ತುಂಬ ಉಪಯೋಗಕಾರಿ. ನೀವು ಹೊರಗಿಂದ ತಂದು ಮಕ್ಕಳಿಗೆ ನಿಮ್ಮ ಬ್ರೆಡಲ್ಲಿ ಸ್ಯಾಂಡ್ವಿಚ್ ಮಾಡಿ ಕೊಡೋಕ್ಕಿಂತ ನಿಮಗೆ ಮನೆಯಲ್ಲೇ ಒಂದು ಎರಡು ಎಗ್ ಆ್ಯಂಡ್ ಈ ಒಂದು ಬೆಳ್ಳುಳ್ಳಿಯನ್ನು ಬಳಸ್ಕೊಂಡು ನಿಮಗೆ ಮಾಡ್ಕೋಬೋದಲ್ವಾ. ಸೊ ಇದು ತುಂಬ ತುಂಬ ಒಳ್ಳೆಯದು. ಸೊ ಅದು ಕೂಡ ನೀವು ಮನೆಯಲ್ಲೇ ಹೋಮ್ ಮೇಡ್ ಆಗಿ ಮಾಡ್ಕೋಬೋದು. ಸೊ ಬೆಳ್ಳುಳ್ಳಿ ರಕ್ತವನ್ನು ತೆಳುಗೊಳಿಸಲು ಸಹಾಯ ಮಾಡುವ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರುತ್ತೆ. ಸೊ ಬೆಳ್ಳುಳ್ಳಿ ಕೊಬ್ಬಿನ ನಿಕ್ಷೇಪಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ರಕ್ತ ಪರಿಚಲನೆ ಸುಧಾರಿಸುತ್ತದೆ. ಪ್ರತಿದಿನ ಬೆಳ್ಳುಳ್ಳಿ ಎಸಳುಗಳನ್ನು ಸೇವಿಸುವುದರಿಂದ ಹೃದಯ ಅಡಚಣೆಯ ಅಪಾಯವನ್ನು ಕಡಿಮೆ ಮಾಡಬಹುದು. ಸೊ ಇದು ಒಂದು ಒಳ್ಳೆಯ ಒಳ್ಳೆಯ ಒಂದು ಮೆಡಿಸಿನ್ ಅಂತಲೇ ಹೇಳ್ಬೋದು ಈ ಒಂದು ಹೃದ್ರೋಗಿಗಳಿಗೆ. ಇನ್ನು ಮೀನು, ಈ ಒಂದು ಫಿಶ್ ಏನು ತಿಂತೀರಲ್ವಾ, ಅದು ತುಂಬ ಜನರಿಗೆ ಇಷ್ಟವಾಗೋದಿಲ್ಲ, ತುಂಬ ಜನ ತಿಂತೀರಾ. ಸೊ ಫಿಶ್ನ ಫಿಶ್ ಇಷ್ಟದಲ್ಲಿ ಇಲ್ಲದವರಿಗೆ ತುಂಬ ತುಂಬ ಅದರ್ ಆಪ್ಷನ್ಸ್ ಕೂಡ ಇದೆ, ಸಪ್ಲಿಮೆಂಟ್ಸ್ ಕೂಡ ಇದೆ ಅಲ್ವಾ. ಸೊ ಅದನ್ನು ಕೂಡ ನಿಮಗೆ ಸೇವಿಸ್ಕೋಬೋದು. ಇನ್ನೊಂದು ಈ ಒಂದು ಮೀನು ಒಮೆಗಾ ತ್ರೀ ಭರಿತ ಮೀನುಗಳನ್ನು ತಿನ್ನುವುದನ್ನು ಅಪಧಮನಿ ಕಾಠಿಣ್ಯ ಮತ್ತು ಪರಿಧಮನಿಯ ಕಾಯಿಲೆಯ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಸೊ ದೇಹವು ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳನ್ನು ಜೈವಿಕ ಸಕ್ರಿಯ ಲಿಪಿಡ್ ಮಧ್ಯವರ್ತಿಗಳಾಗಿ ಚಯಾಪಚಯಗೊಳಿಸಬಹುದು. ಇದು ಅಪಧಮನಿಗಳು ಮುಚ್ಚಿ ಹೋಗಲು ಕಾರಣವಾಗುವಂತಹ ಉರಿಯೂತ ಮತ್ತು ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಕಡಿಮೆ ಮಾಡುತ್ತೆ. ಸೊ ಇದು ತುಂಬ ತುಂಬ ಒಳ್ಳೆಯದು. ನಾನು ಏನು ಹೇಳ್ತೇನೆ, ಈ ಒಮೆಗಾ ತ್ರೀ ಫ್ಯಾಟ್ ಫಿಶ್ಗಿಂತ ಫ್ಯಾಟ್ ಫಿಶ್ ಆದರೂ it's okay because it's naturally ತಯಾರಾದಂತಹ ಒಂದು ಕೊಬ್ಬು. So that's okay, fine. ಆದರೂ ಕೂಡ ಈ ಒಂದು ಒಮೆಗಾ ತ್ರೀ ಭರಿತ ಹೆಚ್ಚು ಯಾವುದರಲ್ಲಿ ಹೆಚ್ಚು ಈ ಒಂದು ಒಮೆಗಾ ತ್ರೀ ಅಂಶ ಯಾವುದರಲ್ಲಿ ಹೆಚ್ಚಿರುತ್ತೆ ಆ ಫಿಶ್ಗಳನ್ನ ನೀವು ಸೇವಿಸೋದು ತುಂಬ ಒಳ್ಳೆಯದು. ಇನ್ನು ಅಗಸೆ ಬೀಜ, ಈ ಒಂದು ಫ್ಲಾಕ್ಸ್ ಸೀಡ್ಸ್ ಅಂತ ಏನು ಹೇಳ್ತೀರಲ್ವಾ, ಸೊ ಅದು ಸೊ ಅಪಧಮನಿಗಳಲ್ಲಿನ ಅಡಚಣೆಗಳು ಹೃದಯ ಸಮಸ್ಯೆಗಳನ್ನು ಉಂಟು ಮಾಡ್ಬೋದು. ವಾಸ್ತವವಾಗಿ ಅಪಧಮನಿಗಳಲ್ಲಿ ಹೆಚ್ಚಿನ ಮಟ್ಟದ ಕೆಟ್ಟ ಕೊಲೆಸ್ಟ್ರಾಲ್ ಹೃದಯ ಸಮಸ್ಯೆಗಳಿಗೆ ಕಾರಣವಾಗ್ಬೋದು. ಸೊ ಈ ಒಂದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ನಿಯಂತ್ರಿಸಲು ನಿಮ್ಮ ಆಹಾರದಲ್ಲಿ ಅಗಸೆ ಬೀಜಗಳನ್ನು ಸೇರಿಸಿ. ಅಗಸೆ ಬೀಜಗಳು ಒಮೆಗಾ ತ್ರೀ ಕೊಬ್ಬಿನ ಅಂಶಗಳನ್ನು ಮತ್ತು ಫೈಬರ್ ಅನ್ನು ಹೊಂದಿರುತ್ತೆ. ಸೊ ಫೈಬರ್ ಸಂಗ್ರಹವಾದ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಇದು ತೊಡೆದು ಹಾಕಲು ಸಹಾಯ ಮಾಡುತ್ತೆ. ಓಕೆನಾ? ಸೊ ಇದನ್ನ ಒಂದು ನಿಮಗೆ ಬಿಳಿ ಬಿಸಿ ನೀರಲ್ಲಿ ಅಥವಾ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ತಿನ್ಕೋಬೋದು. ಸೊ ಇದು ಕೂಡ ಒಳ್ಳೆಯದೇ. ನಿಮ್ಮ ಒಂದು ಜೀವನ ಶೈಲಿಯಲ್ಲಿ ಇದನ್ನು ಕೂಡ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಓಕೆನಾ? ಇನ್ನು ಇಷ್ಟು ಆಹಾರಗಳನ್ನ ನೀವು ಸೇವಿಸಬೇಕು ಅಂತ ನಾನು ಹೇಳಿದೆ ಸರಿ, ಏನೋ ಸೇವಿಸಬೇಕು ಅಂತ ಹೇಳಿದೆ, ಬಟ್ ಇದು ಸೇವಿಸಬೇಕು ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿ ತುಂಬ ಒಂದೇ ದಿನ ತಿಂದ್ಬಿಡೋದಲ್ಲ. ಇದರಲ್ಲಿಕ್ಕೆಲ್ಲ ಒಂದು ಲಿಮಿಟ್ಸ್ ಇದೆ. ಸೊ ಒಂದಿನ ಒನ್ ಟೇಬಲ್ ಸ್ಪೂನ್, ಒಂದಿನ ಹಾಫ್ ಟೇಬಲ್ ಸ್ಪೂನ್, ಹೀಗೆ ತುಂಬ ಲಿಮಿಟ್ಸ್ ಇದೆ. ಸೊ ಈ ಒಂದು ಲಿಮಿಟ್ಗಳಿಗೆ ತಕ್ಕಂತೆ ಒಂದು ದಿನ ಇಷ್ಟು ಇಂತಿಷ್ಟು ಅಂತ ಇರೋದನ್ನೇ ಮಾತ್ರ ನೀವು ಸೇವಿಸಬೇಕು. ಈಗ ಆ್ಯಪಲ್ ತಿನ್ನೋದು ಒಂದು ದಿನಕ್ಕೆ ಒಂದು ಆ್ಯಪಲ್ ತಿನ್ನೋದು ಒಳ್ಳೆಯದು, ಹಾಗಂತೇಳಿ ಒಂದು ಹನ್ನೆರಡು ಆ್ಯಪಲ್ ತಿನ್ನೋದಲ್ಲ. ಓಕೆನಾ? ಸೊ ಇದನ್ನು ಕೂಡ ಸ್ವಲ್ಪ ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಸೊ ಇದು ನಿಮ್ಮ ನಿಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಹಾಗಾಗಿ ನೀವು ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ನೀವು ಈ ಒಂದು ಕರೆಕ್ಟ್ ಆದಂತಹ ಒಂದು ಜೀವನ ಶೈಲಿಯನ್ನು ಪಾಲಿಸುವುದು ತುಂಬ ಮುಖ್ಯ ಇಂದಿನ ಒಂದು ದಿನಚರಿಗಳಲ್ಲಿ. ಹಾಗಾಗಿ ವೀಕ್ಷಕರೇ, ಈ ರೀತಿಯಾಗಿ ನೀವು ಈ ಒಂದು ನಾನು ಏನು ಹೇಳಿದ್ನೋ ಈ ಒಂದು ಆಹಾರಗಳನ್ನ ನಿಮ್ಮ ದೈನಂದಿನ ಆಹಾರದಲ್ಲಿ ಉಳ್ಪಡಿಸುವುದರಿಂದ ನಿಮಗೆ ಇದು ತುಂಬ ತುಂಬ ಉಪಯೋಗಕಾರಿಯಾಗುತ್ತೆ ಹಾಗೂ ನಿಮ್ಮ ಹೃದಯಕ್ಕೆ ಕೂಡ ಇದು ತುಂಬ ತುಂಬ ಉಪಯೋಗಕಾರಿಯಾಗುತ್ತೆ. ಓಕೆನಾ? ಸೊ ಇದ್ರ ಬಗ್ಗೆ ಏನಾದ್ರು ನಿಮಗೆ ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾಪ್ ಮಾಡ್ತೇನೆ. Until then see you, me doctor ಸಂಹಿತಾ ಉಪಾಧ್ಯಾಯ. ಧನ್ಯವಾದಗಳು. Thank you.